ಸಾವು ಅಂತಿಮ ಮೌನ ಅಥವಾ ಮುಂದಿನ ಆರಂಭ. ಸಾವು ನಿಶ್ಶಬ್ದ ಧ್ವನಿಗಳಲ್ಲಿ ಪಿಸುಗುಟ್ಟುತ್ತದೆ, ಕತ್ತಲೆಯ ಮೂಲೆಗಳಲ್ಲಿ ಭಯ, ಆದರೆ ನಾವು ತೆಗೆದುಕೊಳ್ಳುವ ಉಸಿರಾಟದಷ್ಟೇ ನೈಸರ್ಗಿಕ. ನಾವು ಅದರಿಂದ ಓಡಿಹೋಗುತ್ತೇವೆ, ಅದರ ವಿರುದ್ಧ ಹೋರಾಡುತ್ತೇವೆ, ನಿರಾಕರಿಸುತ್ತೇವೆ. ಆದರೆ ಸಾವು ಕಾಯುತ್ತದೆ, ತಾಳ್ಮೆಯಿಂದ ಮತ್ತು ಇನ್ನು ನಮ್ಮ ಭಯದಿಂದ ತೊಂದರೆಗೊಳಗಾಗುವುದಿಲ್ಲ. ಕೆಲವರು ಇದು ಅಂತ್ಯ ಎಂದು ಹೇಳುತ್ತಾರೆ. ನೆನಪುಗಳು ಕರಗಿ ಸಮಯ ಕಾಳಜಿ ವಹಿಸುವುದನ್ನು ನಿಲ್ಲಿಸುವ ತಂಪಾದ ಕಪ್ಪು ಶೂನ್ಯತೆ. ಇತರರು ಇದನ್ನು ದ್ವಾರ ದಾಟುವಿಕೆ, ಹೆಚ್ಚಿನದಕ್ಕೆ ಮರಳುವಿಕೆ ಎಂದು ಕರೆಯುತ್ತಾರೆ. ಹಿಂದುಳಿದವರಿಗೆ ಸಾವು ಎಂದರೆ ಅನುಪಸ್ಥಿತಿ, ಉತ್ತರಿಸದ ಧ್ವನಿ, ನೆನಪಿಗೆ ತಿರುಗಿದ ಉಪಸ್ಥಿತಿ. ಹೋಗುವವರಿಗೆ ನಮಗೆ ತಿಳಿದಿಲ್ಲ ಮತ್ತು ಅದು ನಮ್ಮನ್ನು ಕಾಡುವ ಭಾಗ. ಆದರೂ ಬಹುಶಃ ಸಾವು ಶತ್ರುವಲ್ಲ, ಬಹುಶಃ ಅದು ಜ್ಞಾಪನೆಯಾಗಿರಬಹುದು. ಸಮಯ ಮುಗಿಯುವ ಮೊದಲು ಪ್ರೀತಿಸಲು, ನಾವು ತಾತ್ಕಾಲಿಕ ಎಂದು ತಿಳಿದುಕೊಂಡು ಸಂಪೂರ್ಣವಾಗಿ ಬದುಕಲು, ಅಜ್ಞಾತವನ್ನು ಅಪ್ಪಿಕೊಳ್ಳಲು, ಏಕೆಂದರೆ ಒಂದು ದಿನ ನಾವೆಲ್ಲರೂ ಅದನ್ನು ಭೇಟಿಯಾಗುತ್ತೇವೆ. ಹಾಗಾದರೆ ಹೇಳಿ, ಸಾವು ನಿಜವಾಗಿಯೂ ಏನು ಎಂದು ನೀವು ನಂಬುತ್ತೀರಿ? ಅಂತ್ಯವೋ, ಆರಂಭವೋ, ಅಥವಾ ಇನ್ನೇನಾದರೂ?